ಸಜ್ಜನರ ಸಂಘ ಮಾಡಬೇಕು ಅಂದರೆ ಯಾರು ಸಜ್ಜನರು, ಯಾರ ಸಂಘವನ್ನು ಮಾಡಬೇಕು ಅಂತ. ಸಜ್ಜನರ ಸಂಘ ಮಾಡಬೇಕು ಅನ್ನುವ ಶಬ್ದ ಬಹಳ ಚೆನ್ನಾಗಿದೆ, ಆದರೆ ಸಜ್ಜನರು ಯಾರು ಅಂತ ತಿಳಿದುಕೊಳ್ಳೋದೇ ಬಹಳ ಕಷ್ಟ ಇದೆ. ನಮಗಿಂತಲೂ ಹಿರಿಯರು, ನಮಗಿಂತಲೂ ಉತ್ತಮರು. ಎಷ್ಟೋ ಸಂದರ್ಭದಲ್ಲಿ ನಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಡ್ತಾರೆ, ನಮ್ಮ ತಪ್ಪನ್ನು ನಿರ್ದಾಕ್ಷಿಣ್ಯವಾಗಿ ತಿಳಿಸಿ ಹೇಳ್ತಾರೆ. ನಾನು ಇಷ್ಟು ದೊಡ್ಡವ, ನನಗಿಷ್ಟು ತಿಳುವಳಿಕೆ ಇದೆ, ಓದಿದವ, ವಯಸ್ಸಾಗಿದೆ, ಅನುಭವ ಇದೆ, ನನಗೆ ಹೇಳುವುದಕ್ಕೆ ಇವರ್ಯಾರು ಅಂತ ಮನಸ್ಸಿನಲ್ಲಿ ನೊಂದುಕೊಂಡು ಬೇಜಾರು ಮಾಡಿಕೊಂಡು ಅವರನ್ನು ಬೈದು ತಿರಸ್ಕಾರ ಮಾಡಿ ಈ ರೀತಿ ಯಾವುದನ್ನೂ ನಾವು ಮಾಡದಂತೆ ದೊಡ್ಡವರು ನಮ್ಮನ್ನು ಬೈದದ್ದು, ಅಂದದ್ದು, ಆಡಿದ್ದು ನಮ್ಮ ಉದ್ಧಾರಕ್ಕೆ ಎನ್ನುವ ದೃಷ್ಟಿಯಲ್ಲಿ ಅದನ್ನು ಸಹಿಸಿಕೊಂಡು ಅವರು ಹೇಳಿದ ಮಾತಿನ ಸಂದೇಶ ಏನು ಅನ್ನುವುದನ್ನು ಮಾತ್ರ ಅರ್ಥ ಮಾಡಿಕೊಂಡು ಸನ್ಮಾರ್ಗದಲ್ಲಿ ನಡೆದರೆ ಇದು ಸಜ್ಜನಿಕೆ. ನಾವು ಯಾರನ್ನ ಸಜ್ಜನರು ಅಂತ ತಿಳಿತೇವಲ್ಲ, ಅವರು ಹೇಗಿರಬೇಕು ಅಂದರೆ ಅವರು ಅವರಿಗಿಂತಲೂ ಸಜ್ ದೊಡ್ಡವರಿಗೆ, ಅವರಿಗಿಂತಲೂ ಹಿರಿಯರಿಗೆ ವಿನೀತರಾಗಿರಬೇಕು. ಅವರು ಮಾಡಿದ ಉಪದೇಶವನ್ನು ಚೆನ್ನಾಗಿ ಕೇಳ್ತಾ ಇರಬೇಕು. ಯಾರ ಮೇಲೆ ಸಿಟ್ಟು ಮಾಡಿಕೊಳ್ಳಬಾರದು. ಅಂತಹ ವ್ಯಕ್ತಿಗಳು ಯಾರೋ ಅವರು ಸಜ್ಜನರು.